AKASHVANI Madikeri. ಕಾರ್ಯಕ್ರಮ ಕೊಡವಸಿರಿ.
ನಾಡ್ರ ಮಾಜನಕ್ಕೆಲ್ಲ ಇಂದಿತ್ರ ಕೊಡವಸಿರಿ ಕಾರ್ಯಕ್ರಮಕ್ಕೆ ಸ್ವಾಗತ ಬಯಂದುಳ್ಳ ನಾನು ಸಂತೋಷ್ ಕೆ ಎನ್. ಮಾಜನಳೆ ಇಂದಿತ್ರ ಕೊಡವಸಿರಿ ಕಾರ್ಯಕ್ರಮದಲ್ಲಿ ನಂಗಡ ಕೂಡ ಕೂಡಿಯಾಡೋಕೆ ಬಂತು ಕರ್ನಾಟಕ ಕೊಡವ ಸಾಹಿತ್ಯ ಅಕಾಡೆಮಿರ ಅಧ್ಯಕ್ಷಗಳನ್ನ ಅಜ್ಜಿನಿಕಂಡ ಮಹೇಶ್ ನಾಚಯ್ಯ ಎಂಗ. ಮಹೇಶ್ ನಾಚಯ್ಯ ಎಂಗಳ ನಿಂಗಕ್ಕೆ ಇಂದಿತ್ರ ಈ ಕಾರ್ಯಕ್ರಮಕ್ಕೆ ತಕ್ಕಾರ ಬಯಂದನುಳ್ಳ.
ನಲ್ಲಾಮೆ
ಕರ್ನಾಟಕ ಕೊಡವ ಸಾಹಿತ್ಯ ಅಕಾಡೆಮಿ ಪುದಿಯ ಪುದಿಯ ಯೋಜನೆ ಇಟ್ಟನುಂಡು.
ನಾಲ್ಕು
ಅನ್ನನೇ ಎಲ್ಲಲ್ಲಿ ஒரு ಗ್ರಂಥಾಲಯ ಸ್ಥಾಪನೆ ಮಾಡೋಣ ಅವರ ಉದ್ದೇಶದಲ್ಲಿ ನಿಂಗೆ ஒரு மொழಿ ಇಟ್ಟಿರ ಆಂಡ ಬಗ್ಗೆ ಚೆನ್ನ ನಂಗೆ ಕಣ್ಣೋಲ್ವಾ?
ನೇರು ನಿಂಗೆಲ್ಲ ಗೊತ್ತುಳ್ಳನಕ್ಕೆ ರಾಜ್ಯತ್ ಒಟ್ಟು ಪದಿನಾಲು ಅಕಾಡೆಮಿಲಿ ಕರ್ನಾಟಕ ಕೊಡವ ಸಾಹಿತ್ಯ ಅಕಾಡೆಮಿ ಒಂದು ಆಯಿರತ್ತಿ ಒಂಬೈನೂರ ತೊಂಬತ್ತ ನಾಲ್ಕು ಶುರುವಾಯಿತುಳ್ಳಂಥ ನಂಗಡ ಅಕಾಡೆಮಿಗೆ ಇದಕ್ಕೆ ದಂಡಾಯಿರತ್ತಿ ಇರುವತ್ತಾರು ನೊಣಗ ಸರಾಸರಿ ஒரு ಮುಪ್ಪತ್ತು ದಂಡು ಕಾಲ ಆಯಿತು. ಇಕ್ಕಾಕಲೆ ಬೊಂಡ್ಯಾನ ಸಾಹಿತ್ಯ ಪರ ಸಾಂಸ್ಕೃತಿಕ ಸಂಬಂಧಪಟ್ಟನಕ್ಕೆ ಕಾರ್ಬಾರ್ ಮಾಡಿ ಬಂದಿತ್ತು. ಇದಂಗೆ ಪೂರಕವಾಯಿತು. ಇಂದಿಕ ನಂಗ ಪುದಿಯದಾಯಿತು ಕರ್ನಾಟಕ ಕೊಡವ ಸಾಹಿತ್ಯ ಅಕಾಡೆಮಿರ ವತಿಲಿ ಕೊಡವ ಪುಸ್ತಕ ಪತ್ತಾಯ ಅನ್ನುವಂಥ ஒரு ಪುದಿಯ ஒரு ಯೋಜನೆನ ಇಟ್ಟಂಡಿತು.
ಪೆದವೇ ಬಾರಿ ಚಾಯ್ ಉಂಡು
ಹಿರೋಂಡು ಏನಂಗಣಚಂಗಿ ಪತ್ತಾಯ ಅಂದಣ್ಣು ಅಂತಂಡು ಅವ್ರ ಅರ್ಥ ಅದು. ಪತ್ತಾಯ ಎಣಚಂಗಿ ಅದು ஒரு ಸರಸ್ವತಿ ಲಕ್ಷ್ಮಿ ಎಲ್ಲ ಕೂಡಿ ತಿಪ್ಪಂಥವ್ರ ಜಾಗ ಅನ್ನುವಂಥದ್ದು. ಅದು ಕೊಡೋ ತಕ್ಕಲೊಂದು ಪೋಷಿಂದ ಕಂಡತಂಗಿ ನಂಗಡ ನೆಲ್ಲರ ಪತ್ತಾಯ ಅಂದಣ್ಣ
ಹಕ್ಕು ಹ್ಞೂ ಮಿಂಜಲಾತ್ಲೆ ದುಮ್ಚಿಡು ವೇಪಿಂತ.
ಅದೇ ಭಾಗ್ಯ ಬರ್ಕತ್ತಾಯ್ತಿಂತು. ಪ್ರತಿಯೊರು ಬಲ್ಲೆ ಮನೇಲಿ ಪ್ರತಿಯೊರು ಮನೇಲಿ ಈ ಪತ್ತಾಯ ಇಲ್ಲತೆ ಇಂಜಂಥವ್ರ ಕಾಲ ಇಂಜಿತಲೆ ಅದು ದುಂಬಿ ತಿಪ್ಪ ಇಂತು. ಅದು ಎಕ್ಕ ದುಂಬಿ ತಿಪ್ಪ ಅಕ್ಕ ಲಕ್ಷ್ಮಿ ಸರಸ್ವತಿ ಎಲ್ಲ ಅಲ್ಲಿ ಇಪ್ಪ ಅನ್ನೋಂಥವ್ರ ಭಾವನೆ ಇಂಜತ್ತು. ಇದಂಗೆ ಪೂರಕವಾಯಿತು. ಇಂದಿಕ ನಂಗ ಆವರು ಎಂತ ದುಂಬಿ ತಿರೋಂಡು ಅನ್ನೋಂಥದ್ದು ಅಲ್ಲಿ ಜ್ಞಾನ ದುಂಬಿ ತಿರೋಂಡು, ಅದು ಜ್ಞಾನ ಭಂಡಾರ ಆಂಡು, ಆ ಪತ್ತಾಯ ಅನ್ನೋದು ಜ್ಞಾನ ಥರವರು ಭಂಡಾರ ಆಂಡು ಅನ್ನೋಂಥವ್ರ ಉದ್ದೇಶದಲ್ಲಿ ಕೊಡವ ಪುಸ್ತಕ ಪತ್ತಾಯ ಅನ್ನೋಂಥವ್ರು ಪುದಿಯ ಯೋಜನೆ ನಂಗೆ ಇಟ್ಟಂಡಿತ್ತು. ಈ ಪೋಲೆ ನಂಗೆ ಸದ್ಯಕ್ಕೆ ಪ್ರತಿ ಐನು ಮನೇಲಿ, ಪ್ರತಿ ಸಮಾಜತಲು, ಪ್ರತಿ ಸಂಘ ಸಂಸ್ಥೆಲು ಅನ್ನನೆ ಪೋಚಿಂದು ಕಂಡತೆಂಗಿ ನಂಗೆ ಮಿಂಜಕ್ಕೆ ಪ್ರತಿ ತಿರಿಕೆಲು ಎನಗಣಸಂಗಿ ನಂಗೆ ಇಂದು ಮುಖ್ಯವಾಗಿ ತಡ್ತಂಡು ಪೋಚಿಂದು ಕಂಡತೆಂಗಿ ನಂಗಡ ಇಗ್ಗುತಪ್ಪ ತಿರಿಕೆ ಇಗ್ಗುತಪ್ಪ ದೇವಸ್ಥಾನತ್ಲು ಅಲ್ಲಿ ದಿನಾಲು ನಂಗಡ ನಾಡ್ರ ಜನ ಅಲ್ಲಿ ಅಂಗಡ ನಲ್ಲಂಗ್ತಿ ಹಂಗೆ ಪೋಯ್ತು ಎತ್ತಿತ ದೇವಳ ಬೋಡೆಂಡು ಬಪ್ಪ ಅಂತ ದೀಪ ಅಕ್ಕ ಹೊರಚ್ಚಗೆ ನೇರ ಅಲ್ಲಿ ಮುಂಡತೆ ಅದು ಇದು ತಕ್ಪರಂದಂಡು ಇಪ್ಪಂಡ ಬದಲು ಹಿಂಗಕ್ಕೋರು ಪುಸ್ತಕ ಪತ್ತಾಯತ್ನಲ್ಲಿ ಕಾಂಬ ಕಾಪ ಅಡುತು ಓದನ, ಇಗ್ಗುತಪ್ಪನ ಮಹಿಮೆನ ಓದನ, ಅಥವಾ ಕಾವೇರಿರ ಮಹಿಮೆನ ಓದನ, ಅಥವಾ ಬೋರೆ ವಿಚಾರತ್ನ ಓದನ ಅನ್ನುವಂಥದ್ದು ಬಪ್ಪ ಕಾಪಕ ಆ ದೇವಳಿ ಅಂಕ ಮನಸ್ಸು ಕೊಡ್ತಿತ್ತು. ಆ ಪುಸ್ತಕತ್ರ ಬರೆಯ ತಿರೀತ್ ನೋಟಂಥವ್ರು ಭಾವನೆ ಕೊಡ್ಕಡು ಬಟ್ಟೆ ಕಾಟಡು ಅನ್ನುವಂಥದ್ದು. ಮಿಂಜಕ್ಕೆ ನಂಗೆ ಬೋರೆ ಬೋರೆ ಜಾಗತ್ಲು ಎಲ್ಲೆಲ್ಲಿ ನಂಗೆ ಜನ ಕೂಡೆಂಡು ರಚ್ಚಕ್ಕೆ ನೇರ ಅಲ್ಲಿ ಇಂಜಿತು ಪೋಪ ಅಂಥ ಜಾಗತ್ಲೆಲ್ಲ ಇಂಥವ್ರು ಪುಸ್ತಕ ಗ್ರಂಥಾಲಯ ಪುಸ್ತಕಾಲಯತ್ನ ನಂಗೆ ಸ್ಥಾಪನೆ ಮಾಡೋರು ಇರಾದೆ ಬೆಚ್ಚಂಡಿತು.
ಎನ್ನಂಗ ಇಂಥವ್ರು ಪುಸ್ತಕ ಪತ್ತಾಯ ಬೋಂಡು ಆಪ ನಿಂಗ
ಪುಸ್ತಕ ಪತ್ತಾಯ ಹತ್ರ ಅವಶ್ಯಕತೆ ತುಂಬ ಉಂಡು. ಎನಗಣಸಂಗಿ ಇಂದಿಕ ನೋಟಿಕಾಂಬಕ ಈ ವ್ಯಕ್ತಿತ್ವತ್ರ ಬೊಳಚೆ ಅನ್ನೋಣ ಎಲ್ಲಿ ಈ ವ್ಯಕ್ತಿತ್ವ ಎಂಡ್ ಅಣ್ಸಂಗಿ ಅಂತ ವ್ಯಕ್ತಿತ್ವ ಎಂಡ್ ಅಣ್ಸಂಗಿ ಯಾವಂಡಲ್ಲಿ ಜ್ಞಾನ ಉಂಡು ಅವಂಡಲ್ಲಿ ಮಾತ್ರ ವ್ಯಕ್ತಿತ್ವತ್ನ ಕಾಂಬಂತವ್ರು ಕಾಲಾವಸ್ಥೆ ಇಂದು ಬಂದು ಹೋಯ್ತು. ಇದು ಶಿಕ್ಷಣಕ್ಕೂ ಪಿಂಜ ಬುದ್ಧಿವಂತಿಕೆಗೂ ತುಂಬ ವ್ಯತ್ಯಾಸ ಉಂಡು. ಪುಸ್ತಕದಲ್ಲಿ ಉಳ್ಳಂತನ ಓದಿಟ ಮಾತ್ರಕ್ಕೆ ಅವ ಬುದ್ಧಿವಂತಂದು ಒಣೋಕೈಲೆ ಅದನ್ನು ನಂಗಡ ಮನಸ್ಸು ಕಡ್ತಂಡು ನಂಗಡ ಮಂಡೇಲಿ ಅದನ್ನು ಚಾಯ್ಲು ಚೈಂತ್ ಎರ್ಕೋನೋಣ ಅನ್ನನೆ ಚೈಂತೋ ಉಂಡು ನಂಗೆ ಅಕ್ಕ ಅವಂಗ ಬುದ್ಧಿ ಜ್ಞಾನ ಎಲ್ಲ ಬಪ್ಪ ಅನ್ನುವಂಥದ್ದು. ಆ ರೀತಿಲಿ ನಂಗೆ ಈಕ ನಂಗೆ ಕಾಚಿ ಸಮಾಜತಿಕ ಬೊಂಡ ಬೊಂಡ ತಾಂಗ ಮುಂಡತೆ ಹೆಂಗೆ ಎಂತೆತ್ತದೋ ಇಂದು ಎಲ್ಲಿ ಕೆತ್ತಿ ಹೋಯ್ತು ನಂಗಡ ಸಂಸ್ಕೃತಿ ಅನ್ನೋದು ಇಂದು ಕ್ಲಬ್ ಸಂಸ್ಕೃತಿ ಅನ್ನುವಂಥದ್ದು ಹಂಗೆ ಬಂದು ಹೋಯ್ತು. ಎಲ್ಲಿ ಸಾಹಿತ್ಯ ಸಂಸ್ಕೃತಿ ಅನ್ನುವಂಥದ್ದು ಇರೋಂಡು ಅಲ್ಲಿ ಕ್ಲಬ್ ಸಂಸ್ಕೃತಿ ಬಂದು ಹೋಯ್ತು. ಆ ಕ್ಲಬ್ ಸಂಸ್ಕೃತಿ ಅನ್ನುವಂಥವ್ರು ಭಾವನೆ ಜನಳ ಚೆನ್ನ ದೂರ ದೌತನ ಆ ಕ್ಲಬ್ಬಕ್ಕೂ ಕೂಡೋ ಇಂಗಡಲ್ಲಿಯೂ ಈ ಪುಸ್ತಕ ಪ್ರೇಮ ಬರಡು ಹಾಂ ಇದು ಪುಸ್ತಕ ಕ್ಲಬ್ ಆಂಡು ಅದು ಪುಸ್ತಕ ಪತ್ತಾಯ ಆಂಡು ಅನ್ನೋಂಥವ್ರ ಆಸೆ ಅದು.
ಪುಸ್ತಕ ಕ್ಲಬ್ ಆಡು ಅನ್ನೋದು.
ಅಂದಕ ಮಾತ್ರ ಎಕ್ಕ ಬಲ್ಲೆ ಹಿಂಗ ಆ ಪುಸ್ತಕ ಥರ ಬರಿಯ ತಿರೀತ್ ನೋಟು ಅಕ್ಕ ಮಕ್ಕಳು ಹಿಂಗಡ ಬಯ್ಯತಿತ್ತು ನಡಪ ಅಕ್ಕ ನಂಗಡ ಪುಸ್ತಕ ಪತ್ತಾಯ ದುಂಬುನಚ್ಚಕ್ಕೆ ಈ ನಂಗಡ ಕೊಡಗುರ ಮಣ್ಣುಲು ಜನಡಲ್ಲಿ ಪುಸ್ತಕ ಪ್ರೇಮ ಬಳಿಯುವ ಪುಸ್ತಕ ಪ್ರೇಮ ಬಳಿಯೋಂಡು ಒಂದು ಕಾಂಬ ಕಾಪಕ ಅಲ್ಲಿ ಎಳುತ್ತುಕಾರಕ್ಕೆ ಸಾಹಿತ್ಯಕ್ಕೆ ಇಂಥ ಹಿಂಗಕ್ಕೆ ತೀರ ನಂಗೆ ಅವ್ರು ಪುರುಡು ಕೊಡ್ತಾನೆ ಕಾಪ ಅಕ್ಕ ಹಿಂಗೋಕು ಆಪ ಹಾಡು ನಾನವ್ರು ನಾಲ್ಗೆರೆ ಎಳ್ದು ನಾನು ಗುಂಡು ಇಂದಿಕ ಅದನ್ನ ಓದೋ ಹಿಂಗ ಉಂಡಲ್ಲ ಅನ್ನೋಂಥವ್ರು ಧನ್ಯತಾ ಭಾವನೆ ಬಪ್ಪ ಅದು ಇನ್ನೆಚ್ಚಕ್ಕೂ ಹಿಂಗಳು ಎಳ್ದು ಚೂಡೋಕೆ ಪುರುಡು ಕಾಟುವ ಅಂದನಿಪ್ಪ ಕಾಪಕ ಎಂಥವರು ಕಾಲಘಟ್ಟತ್ಲು ಇಂಜತ್ತು ಈ ಕೊಡಗುಲು ಗಳುತ್ತಕ್ಕೆ ಅದು ಇದು ಕಲೆக்கு ನೆಲೆ ಇಲ್ಲೇ ಅನ್ನುವಂಥದ್ದು. ಅದನ್ನು ನಾನು ಒತ್ತವಲೆ, ಆ ನೆಲೆ ಉಂಡೇ ಉಂಡು. ಅಚ್ಚಂಗೆ ಅದಂಗೆ ஒரு ಪೂರಕವಾನ ஒரு ಮೇತಟ್ಟನ ஒரு ವೇದಿಕೆನ ನಂಗೆ ರೂಪಿಸಿಡೋಣ ಶಾಪ. ಆ ஒரு ನುಟ್ಲು ನಾನು ಜ್ಞಾನ ಮಾಡಿ ಬಪ್ಪ ಕಾಪಕ ಆ ಪಚ್ಚಕ್ಕೆ ಇದು ಸಾಹಿತ್ಯ ಅಕಾಡೆಮಿ ಆನನಗೊಂಡು ಆದ್ಯತೆರ ಮೇಲೆ ನಂಗೆ ಸಾಹಿತ್ಯತನ ಬೊಳ್ತೊಂಡು ಒಂದು ಕಂಡ ತಂಗಿ ಪುಸ್ತಕ ಪತ್ತಾಯತ್ನ ಶುರು ಮಾಡಿಸಿಂದು ಕಂಡ ತಂಗಿ ಇದು ನೆರಾಯಿತು ಜನಕ್ಕೆ ಮೆಚ್ಚುಗೆ ಆಪ. ಪ್ರತಿ ಮನೆ ಮನೇಲಿ ಈ ಪುಸ್ತಕ ಪತ್ತಾಯ ಆರ್ತಂದು ಕಂಡ ತಂಗಿ ಅದೇ ಅವನ ಗತ್ತು ಘನತೆ ಅಂದು ನಾನು ಜ್ಞಾನ ಬೆಚ್ಚು. ಎಂದನೆ ಪಂಡು ಆಯರ ಬಟ್ಟಿ ಭೂಮಿಕಾರ ಬಲ್ಯ ಒಂದಿಂಜತ್ತು ಅಥವಾ ನಿನ್ನಾದೆ ಕೆತ್ತಣೆಗೂ ಇಂದು ಪತ್ತು ಐಂಬದು ನೂರು ಏಕರ್ ತೋಟ ಉಳ್ಳವ ಬಲ್ಯ ಮನುಷ್ಯ ಅಂದೊಣ್ಣ ಅದು ಪೋಯ್ತು I T B ಟಿಲು ಲಕ್ಷಗಟ್ಟಲೆ ಸಂಪಾದನೆ ಮಾಡೋಂತ ಉಂಡು ಅಣ್ಸಂಗಿ ಬಲ್ಯ ಹೆಂಗ ಅಂದೊಣ್ಣ ಹೊರದೇಶತ್ಲು ಉಳ್ಳಂತ ಹೆಂಗ ಉಂಡು ಕಂಡತ್ತಂಗೆ ಹೆಂಗಳೇ ಬಲ್ಯ ಮನುಷ್ಯ ಅಂದೊಣ್ಣ ಅದೆಲ್ಲ ಇಲ್ಲೇ. ಯಾವಂಡ ಮಂಡೆಲು ಆ ಪುಸ್ತಕತ್ರ ಜ್ಞಾನ ಆ ಸಾಹಿತ್ಯ ದುಂಬಿತಿಪ್ಪ ಅವನೇ ಬಲ್ಯವು ಅವನೇ ಬಲ್ಯವನು ಆಂಡು ಒಂದು ಕಂಡತ್ತಂಗೆ ನಂಗೆ ಪುಸ್ತಕ ಪ್ರೀತಿನ ಕೊಂಡಂಡು ಬರೋಂಡು ಅದು ಆಂಡು ಒಂದು ಕಂಡತ್ತಂಗೆ ಪ್ರತಿ ಮನೆ ಮನೇಲಿ ನಂಗೆ ಈ ಗ್ರಂಥಾಲಯ ಸ್ಥಾಪನೆ ಮಾಡೋಂಡು ಅನ್ನುವಂಥದ್ದು.
ನಂಗಡ ಜಿಲ್ಲಾ ಮಟ್ಟತ್ಲಾಡು, ತಾಲೂಕು ಮಟ್ಟತ್ಲಾಡು, ಇಲ್ಲಂಗಿ ಗ್ರಾಮ ಪಂಚಾಯತಿ ಮಟ್ಟತ್ಲಾಡು ಬೊಂಡೆಚ್ಚಕ್ಕೆ ಲೈಬ್ರರಿ ಉಂಡು, ಅಲ್ಲಿ ಪುಸ್ತಕ ಉಂಡು. ಇಂಥದ್ದು ಇಪ್ಪಕ ಅಲ್ಲಿಗೆ ಪೋಪ ಜನ ಕಮ್ಮಿ ಅಂತಲ್ಲಿ ಪುನಃ ಇಂಥವರು ಪುಸ್ತಕ ಭಂಡಾರ ಹೆಚ್ಚಿಗೆ ಅವಶ್ಯಕತೆ ಉಂಟು.
ಅಕ್ಕು ಅಕ್ಕು ಅದೇ ಅಲ್ಲೇ ನಂಗೆ ತಪ್ಪಿಯಂಡಿ ತಪ್ಪಿಯಂಡಿ ಎಂದು ಅಣ್ಣೋಕ ಇಲ್ಲ.
ಹ್ಞೂ
ಎಂಥ ಸರ್ಕಾರ ಅವರ ಆದ್ಯ ಮೊಳಿ ಅಂದ ಕಾಲತ್ತು ಇಟ್ಟತ್ತು ಅಂದ ಕಾಲತ್ಲು ಸುರುಲು ஒரு ಜಿಲ್ಲಾ ಕೇಂದ್ರತ್ತು ஒரு ಗ್ರಂಥಾಲಯ ಅಂದಿಂಜತ್ತು ಅದು ಮೆಲ್ಲೆ ಮೆಲ್ಲೆ ಬಂದಿತ್ತು ನಂಗಡ ತಾಲೂಕು ಮಟ್ಟಕ್ಕೆ ಎತ್ತುಚಿ. ಇಂದಿಕ ನೋಟಿಕಾಂಬಕ ಚನ್ನಂಗ ಕಾಲತಿಂಜ ಗ್ರಾಮ ಮಟ್ಟತ್ಲುಂಡು ಪಂಚಾಯಿತಿ ಮಟ್ಟತ್ಲು ಗ್ರಂಥಾಲಯ ಅಂದುಂಡು. ಅಚ್ಚಂಗಿ ನಂಗೆ ಎಲ್ಲಿಯೂ ಈ ಗ್ರಂಥಾಲಯತ್ತು ಪೋಯ್ತು ಜನ ಅಳತಂಡು ಓದೋದು ಅದಿದು ತುಂಬ ಕಮ್ಮಿ ತುಂಬ ಕಮ್ಮಿ. ಅದು ಜನಕ್ಕೆ ಕಂಡಂಡಿಲ್ಲ, ಅದು ಎಲ್ಲಿ ಉಂಡು ಗೊತ್ತಾಯಂಡಿಲ್ಲ, ಅಥವಾ ಅದರಿಂದ ಪ್ರಚಾರ ಪೋರ ಅನ್ನೋಂಥದ್ದು ನಾ ಕಾಯಣುಂಡು. ನಂಗಡ ಅಕಾಡೆಮಿಗೂ ಎಚ್ಚಕೋ ಪಂಚಾಯಿತಿಕರ ಬಂದಿತ್ತು ನಿಂಗಡಲ್ಲಿಂಜ ಬೊಳಿ ಕಂಡಿತುಳ್ಳಂಥ ಪುಸ್ತಕತ್ನ ತಾರಿ ನಂಗೆ ಅಡ್ತವ ಹಣೆಂಡು ಅನ್ನೋಂಥ ಬೋಡಿಕೆನ ಇಟ್ಟಿತ್ತು ನಂಗೆ ಅವರ ಅಚ್ಚಕ್ಕೆ ಗ್ರಾಮ ಪಂಚಾಯತಿ ಕೊಡ್ತಿತ್ತು. ಅಚ್ಚಂಗೆ ಅದು ಅಲ್ಲೇ ಇಪ್ಪಕ್ಕಾಗ ಏದು ಪುಸ್ತಕತ್ನ ಎಡ್ತವ ಅದು ಬೇರೆ ಆ ಪೊಟ್ಟಿರೋಳ್ಳು ಅಥವಾ ನಾನಿಕೆ ಅಂತ ಎಣ್ಣೆಂಡುಳ್ಳು ಆ ಪತ್ತಾಯತ್ರೊಳ್ಳು ಅನ್ನನೇ ಉಂಡೊಂದು ಕಂಡತ್ತಿಂಗೋ ಅದು ಆಪಲೆ ಅದನ್ನು ಎಡ್ತು ಓದೋ ಬೋಂಡು. ಎನ್ನನೆ ನಂಗೆ ಈಗ ರೋಡ್ಲು ನಡ್ದಂಡು ಪೋಪಕ ಪಕ ஒரு ಅಂಗಡಿಲಿ ಫುಲ್ ಬಾಳೆಪಣ್ಣು ಕೊಲೆ ಉಂಡುಂದು ಕಂಡ ತಂಗಿ ಅವನು ಅವರ ಆಕರ್ಷಣೆ ಮಾಡುವ, ನಾನು ಅವ್ರು ಬಾಳೆಪಣ್ಣು എടുത്ത് ತಿಂಗನ ಅಂದು ಕಾಂಬನೆ ಕೀರೋಂಡು ಅಥವಾ ಅದು ಜನಡ ಮನ ಮನತ್ನ ಮುಟ್ಟೋನೆ ಕೀರೋಂಡು ಆವರು ನಿಟ್ಟಲು ನಂಗೆ ಆಪೊಚ್ಚಕ್ಕೆ ಬಲ್ಲೆ ಮನೇಲು ಬಲ್ಲೆ ಮನೇಲು ಅಣಿಂಡಣ್ಸಂಗಿ ಏದು ದಿನ ಆಚಂಗು ಅಚ್ಚಿಕೆ ಆ ಬಲ್ಲೆ ಮನೆಯ ಸುತ್ತಮುತ್ತ ಉಳ್ಳ ಆ ಮನೆಕಾರ ಆ ಒಕ್ಕಕಾರ ಪೋಯ್ತು ಅವ್ರ ಗಳಿಗೆ ಅಲ್ಲಿ ಅಳತಿತ್ತು ತಕ್ಕ ಬರೆಯುವಂಥದ್ದು ಅದು ಇಂದು ಉಂಡು ಹೊರಚ್ಚಕ್ಕೆ ಮನೇಲಿ ಉಂಡು.
ಕಾಂಬನ್ನ ಕಿರಂಡು ಆಚೆಂಗ. ಹ್ಞೂ
ಅಕ್ಕ ಅಲ್ಲಿ ಮುಂಡತೆ ಬಾಂಡತದು ತಕ್ಕ ಪರಂದಂಡು ಇಪ್ಪಾಂಡ ಬದಲು ಅಕ್ಕ ಅವ್ರ ಪುಸ್ತಕ ಅಲ್ಲಿ ಕಾಂಬ ಕಾಪಕ ನಂಗಡ ಇಡೀ ಪುಸ್ತಕ ಒಂದೊಂದಲ್ಲ ಆ ಪತ್ತಾಯತ ಅವ್ರ ಅಚ್ಚಕ್ಕೆ ಪತ್ತು ಇರ್ನೂರು ಮುನ್ನೂರು ಅഞ്ഞೂರು ಪುಸ್ತಕ ಕಾಂಬ ಕಾಪಕ ಎಂತೆಂಗೋರು ವಿಚಾರದಲ್ಲಿ ನಂಗಡ ಸಂಸ್ಕೃತಿ ಸಾಹಿತ್ಯ ಅಥವಾ ಚಾವು ಬದುಕರ ವಿಚಾರತ್ ಅಥವಾ ಮಂಗಲ ಮುಂಜಿರ ವಿಚಾರತ್ಲು ತಕ್ಕು ಬಾಕು ಬಪ್ಪ ಅಥವಾ ನಂಗಡ ಕೊಡಗು ನಾಡ್ರ ವಿಚಾರತೆ ಅಂತ ಹೆಂಗೆ ತಕ್ಕು ಬಾಕು ಬಪ್ಪ ಅಥವಾ ಇಲ್ಲೆತ್ರ ಜನ ವ್ಯವಸ್ಥೆರ ವಿಚಾರತೆ ತಕ್ಕು ಬಾಕು ಬಪ್ಪ ಅಥವಾ ನಂಗಡ ಕೃಷಿ ಬೋರೆ ಬೋರೆ ವಿಚಾರತೆ ತಕ್ಕು ರಾಜಕೀಯವಾನ ವಿಚಾರತೆ ತಕ್ಕು ಬಾಕು ಬಪ್ಪ ಅಂದನಿಪ್ಪ ಕಾಪಕ ಅದು ಎಂತೆಂಗೋರು ಮಾಹಿತಿ ಬೋಂಡು ಎಣಿಸಿಂಗ್ ಆ ಪುಸ್ತಕ ಪತ್ತಾಯತು ಅದಂಗೆ ಸರಿಯಾನಂಥವ್ರ ಪುಸ್ತಕ ಇಪ್ಪಂತ ಸಾಧ್ಯತೆ ಇಪ್ಪ ಇಲ್ಲಾಂದು ಕಂಡತೆಂಗು ಇದೋರು ಪುರುಡಾಯ್ತಿಪ್ಪ ಅಂತ ವಿಚಾರತ್ತು ನಂಗೆ ಎಲ್ಲ ವಿಷಯಕ್ಕೆ ಸಂಬಂಧಪಟ್ಟನಕ್ಕೆ ನಂಗಡ ಕೊಡವ ಸಾಹಿತ್ಯ ಅಕಾಡೆಮಿ ಮಿಂಜಕ್ಕೆ ವಿಷಯಾಧಾರಿತ ಪುಸ್ತಕತ್ನ ನಂಗೆ ಕೊಂಡಂಡು ಬಪ್ಪ ಅಂತವ್ರು ಯೋಜನೆ ಇಟ್ಟಂಡು ಇಕ್ಕಾಕಲಿ ಇದನ್ನ ಕಾರ್ಯರೂಪ ಕೊಡ್ತಂಡು ಬಂದ ನೋಡು. ಅದು ಎಲ್ಲ ಅಲ್ಲಿ ದಾಖಲೆ ಆಯಿತು. ಪ್ರತಿ ಪುಸ್ತಕ ಪತ್ತಾಯತು ಇದನ್ನು ಕಂಡತಂದು ಕಂಡತಂಗಿ ಅದದು ಜನಕ್ಕೆ ಅದನ್ನ ಎಡ್ತಿತ್ತು ಓದನ ಅಥವಾ ಓದೋಕೆ ಕೈಯತ್ತ ಬಸ್ಸಿಗೆ ಇನ್ನೊಬ್ಬನುಂಡು ಓದುಚಿಡನ ಅದು ಎಲ್ಲರಿಗೂ ಗೊತ್ತಾಡು. ಅವರು ಬಲ್ಲೆ ಮನೇಲಿ ಪೋಯ್ತು ಅಳತಂಡು ತಣಿಸಿ ಆ ಮನೆ ಒಕ್ಕಕಾರ ಎಣ್ಣಿಸಿ ಪತ್ತು ಇರುವುದು ಮುಪ್ಪದು ಆಳು ಕೂಡುವ ದಿನಾಲು ಕೂಡೋಕಿಲ್ಲ ಅದದು ಸಂದರ್ಭತ್ತು ಕೂಡುವ ಅಕ್ಕ ಹಿಂಗೆ ಬೋರೆ ಅದಿದ್ದು ಮುಂಡತೆ ಪರಂದಂಡಿಪ್ಪಂಡ ಬದಲು ಇಂಥ ವಿಷಯದ ತಕ್ಕ ಬಾ ಕಾಪ ಕಾಪಕ ಅದನ್ನು ಎಡ್ತಿತ್ತು ಜೋರ್ಲು ಓದುವಂಥದ್ದು. ಎನ್ನನೆ ಅವರು ಟೀಚರ್ ಮಕ್ಕಳು ಅಳಪು ಪಾಠ ಮಾಡೋ ಅಕ್ಕ ಜೋರ್ಲು ಓದುವ ಅಕ್ಕ ಹಿಂಗಡ ಮನಸ್ಸಿಗೆ ಅನ್ನನೆ ಪುಡಿಪ ಅನ್ನನೆ ಅಲ್ಲಿ ಉಳ್ಳ ಹಿಂಗ ಅದನ್ನು ಚಾಯಿಲು ಓದಿ ತಣ್ಣಿ ಕೊಡಪ ಕಾಪಕ ಅದು ಹಿಂಗೋರು ಪಾಠ ಆಪ ಎಕ್ಕ ಅದು ಪಾಠ ಆಪ ಅದು ಹಂಗಡ ಮಂಡೆಗೆ ಪೋಪ ಮಂಡೆರ ಒಳುಕಿ ಅಕ್ಕ ಅಕ್ಷರ ಬುವ ಅದು ಅನ್ನನೆ ಪಬ್ಬುವ ಎನ್ನನೆ ಅವರು ಕುರುನ ಎಡ್ತಿತ್ತು ನೆಲಕ್ಕೆ ಇಟ್ಟತಿಂಗೆ ಅದೆನ್ನನೆ ಪುಟ್ಟಿತ್ತು ಬಳಿಯುವ ಅನ್ನನೆ ನಂಗಡ ಮಂಡೆರ ಒಳುಕು ಅಕ್ಷರತ್ರ ಕುರುಬು ಉಂಡು ಅಕ್ಷರತ್ರ ಕುರುಬುದ್ದತಿಂಗೆ ಅಕ್ಷರ ಜ್ಞಾನ ಬಳಿಯುವ ಅಕ್ಕ ಅಕ್ಷರ ಜ್ಞಾನ ಬೊಳಂದತ್ತು ಅಣಚೆಂಗೆ ಅವನಲ್ಲಿ ಸಾಹಿತ್ಯ ಪ್ರೇಮ ಬಪ್ಪ ಪುಸ್ತಕ ಪ್ರೇಮ ಬಪ್ಪ ಪುಸ್ತಕ ಪ್ರೇಮ ಬಾತಂದು ಕಂಡತಿಂಗೆ ಅದೇ ಗತ್ತಾಂಡು ಅದೇ ಘನತೆ ಆಪಂತದ್ದು.
ಇಕ್ಕ ಇಂಥವ್ರು ನಲ್ಲ ಕಾರ್ಯಕ್ಕೆ ನಿಂಗ ಎಕ್ಕ ಎಲ್ಲಿ ಎನ್ನನೆ ಮೊಳಿಯಿಟ್ಟಣುಳಿರ?
ನಾನು ಅಧ್ಯಕ್ಷನಾಯ್ತು ಬಪ್ಪ ಕಾಪ ಅವ್ರ ಅಚ್ಚಕ್ಕೆ ವಿಚಾರತ್ನ ನಾನು ಮಂಡೇಲಿ ಬೆಚ್ಚಂಡು ಬಂತಿಂಜು ಸುರುಂಜೆ ನಾ ಶುರು ಮಾಡೋಂಡು ಒಂದು ಇಂಜು ಅದು ನಾನು ಬೋರೆ ಬೋರೆ ಜಾಗತ್ತು ನಾನು ಎಣ್ಣಿ ಪೋಯ್ಟು ಕ ಎಲ್ಲಂಗ ಅವ್ರ ಕಾಲ ನೆರ ಬಂತು ಕೂಡೋಂಡು ಅನ್ನೋನಕ್ಕೆ ಇಕ್ಕ ನಾಕದು ಕಾಲ ನೆರ ಬಂದಿತ್ತು.
ಅಕ್ಕು ಹ್ಞೂ.
ಏಳನೇ ನಾಳಂಕೆ ಚೆನಿಯಾಚೆ ನಂಗೆ ಪೊಲಾಕ ಒಂಬತ್ತರೆ ಗಂಟೆಗೆ ನಂಗಡ ವಿರಾಜಪೇಟೆ ಕ್ಷೇತ್ರತ್ರ ಶಾಸಕಾಂಗ ಹಿಂಗ ಮುಖ್ಯಮಂತ್ರಿ ಕಾನೂನು ಸಲಹೆಗಾರಳಾಯ್ತುಳಂತ ಅಜ್ಜಿಗುಟ್ರ ಪೊನ್ನಣ್ಣ ಇಂಗಡ ಗೃಹ ಕಚೇರಿಲಿ ಆದ್ಯದಾಯ್ತು ನಂಗೆ ಇಂಥವ್ರ ಪುಸ್ತಕ ಪತ್ತೆಯತ್ನ ಅಲ್ಲಿ ಸ್ಥಾಪನೆ ಮಾಡುವ. ಅಲ್ಲಿಂಜ ಮಿಂಜಕ್ಕೆ ದಾರು ದಾರು ಬಯಂದವ ಐಂಗಡಲ್ಲಿ ತೀರ ನಂಗ ಮಿಂಜಕ್ಕೆ ಈ ಪುಸ್ತಕ ಪತ್ತಾಯತ್ನ ನಂಗ ಶುರು ಮಾಡುವಂಥವ್ರು ಇರಾದೆ ಬೆಚ್ಚಂಡಿತು.
ಇಕ್ಕ ನಾಕೆ ಅವ್ರ ಮನಸ್ಸು ಆಪಪ್ಪ ನಾಲ್ಕು ನಾಡ ಮನೇಲಿ ಪುಸ್ತಕ ಪತ್ತಾಯ ಶುರು ಮಾಡೋಣ ಒಂದು ಅಕ್ಕ ಅಕಾಡೆಮಿ ಹಂಗೆ ಏದ್ ರೀತಿಯ ಸಹಾಯ ಮಾಡುವ?
ಇಕ್ಕ ನಂಗಡ ಅಕಾಡೆಮಿರ ವಿಚಾರತ್ಲು ಬಪ್ಪ ಕಾಪಕ ನಂಗಡ ಅಕಾಡೆಮಿಲಿ ಹೆಚ್ಚಕ್ಕೆಲ್ಲ ಪುಸ್ತಕ ಇಕ್ಕಾಕಣೆ ಬೊಳಿ ಪಡ್ತಿತ್ತು ಅದು ಏದೆದೆಲ್ಲ ಉಂಡು ನಂಗೆ ಅದನ್ನೆಲ್ಲ ನಂಗೆ ಆ ಪುಸ್ತಕ ಪತ್ತಾಯತ್ತು ಅಡಕಿ ತಪ್ಪಂಥದ್ದು ಒಂದು.
ಹ್ಞೂ ಹ್ಞೂ
ಇನ್ಯ ಮಿಂಜಕ್ಕೆ ನಂಗಡ ಎಂತ ಮೊಟ್ಟು ಎಂಡಣಿಚಂಗಿ ಇಂದಿಕ ಬೋರೆ ಬೋರೆ ಸಂಘ ಸಂಸ್ಥೆರ ಮೂಲಕ ಅಥವಾ ವೈಯಕ್ತಿಕವಾಯಿತು ಅಥವಾ ಬೋರೆ ಬೋರೆ ಇಲಾಖೆರ ಮೂಲಕ ಅಕಾಡೆಮಿರ ಮೂಲಕ ಪ್ರಾಧಿಕಾರತ್ರ ಮೂಲಕ ಇಂದು ಹೆಚ್ಚಕೋ ಜನ ಪುಸ್ತಕತ್ನ ಎಳೆದಿತ್ತು ಬೊಳಿ ಪಡ್ತೇನುಂಡು. ಅಚಂಗಿ ನಂಗೆ ಅದನ್ನ ಕೇಟವಾಚಿಕೆ ಓ ಇಂಥ ಹಿಂಗೆ ಪುಸ್ತಕ ಎಳ್ದಿತ್ತಲೋ ಇಂಥ ಸಾಹಿತ್ಯ ರಚನೆ ಮಾಡಿತ್ಲೋ ಒಂದು ಅದನ್ನು ಎಲ್ಲಿಯೂ ಕಾಂಬು ಕಿಟ್ಟೇಂಡಿಲ್ಲ.
ಅಥವಾ ಹಿಂಗವ್ರು ಕಮ್ಮಿ ಸಂಖ್ಯೆಯಲ್ಲಿ ಪೆದಕೋ ಪ್ರಚಾರಕ್ಕೋ ಬಿಡುಗಡೆ ಮಾಡಿ ಉಳ್ಳೋದು ಇಲ್ಲೇ ಅಂದ ಅಣ್ಣುಲೆ ಉಂಡು ಆರ್ಥಿಕ ಸಮಸ್ಯೆ ಇಪ್ಪ ಅಥವಾ ಓದೋ ಹಿಂಗ ಇಲ್ಲೇ ಅನ್ನೋಂಥವ್ರು ಕೊರಗು ಇಪ್ಪ ಅನ್ನನೇ ಆಯ್ತು ಹಿಂಗ ಆಯರ ಮಾಡಂಡಿ ಅಂಡ ಬದಲು ನೂರು ಮಾಡುವಂಥದ್ದು ಉಂಡು.
ಆರ್ಥಿಕ ಆರ್ಥಿಕ ಸಮಸ್ಯೆ ಇಕ್ಕು ಇಕ್ಕು.
ಅನ್ನನ ಇಪ್ಪ ಕಾಪಕ ನಾಕಾಯನುಂಡು ನಾನು ಮಿഞ്ഞಕ್ಕೆ ನಂಗಡ ಅಕಾಡೆಮಿರ ವತಿಲು ಆ ಎಳುತ್ತುಕಾರಕ್ಕೆ ಆ ಸಾಹಿತ್ಯಕ್ಕೆ ஒரு ಪುರುಡು ಕೊಡಪನಕ್ಕೆ ಹಿಂಗೆ ಎಳ್ದು ನಂಗೆ ಹಿಂಗಕ್ಕೊರು ಮನಸ್ಸು ಇನ್ನೆಚ್ಚಕ್ಕೂ ಎಳುತ್ತರ ಬಯ್ಯ ಹಿಂಗಡ ಜ್ಞಾನ ಪೋಪಂತವರು ವಿಚಾರತ್ಲು ಬರಡು ಅಣಂಡು ಅಣ್ಣೋ ನಿಟ್ಟಲು ಹಿಂಗಡ ಪುಸ್ತಕದ ನಂಗೆ ಎಡ್ತಂಡು ಅದಂಗೆ ಹೆಚ್ಚಕ್ಕೆ ಕ್ರಯ ಕೊಡ್ಕೊಂಡು ಅದನ್ನ ಎಡ್ತಂಡು ನಂಗೆ ಅದನ್ನು ಈ ಪುಸ್ತಕ ಪತ್ತಾಯಕ್ಕೆ ಕೂಟಿಂಡು ತಂದು ಕಂಡ ತಂಗಿ ನಂಗೆ ಅಕಾಡೆಮಿರ ವತಿಲು ಬಿಡುಗಡೆ ಮಾಡಿಂಡು ಪ್ರಕಟ ಮಾಡಿಂಡು ಪೋಪಂತ ಪುಸ್ತಕ ಹತ್ರ ಕೂಟಕ್ಕೆ ಹಿಂಗೋಕು ನಂಗೆ ಒತ್ತಾಸೆ ಕೊಡ್ತಂಡು ಪೋನನಕ್ಕೆ ಆಪ ಅನ್ನೋಂಥದ್ದು ಅನ್ನನೇ ನಂಗಡ ಅವರು ಇದುಂಡು. ಪಿಂಜ ಕೂಟಕ್ಕೆ ನಂಗೆ ಅವರು ಪುಸ್ತಕ ಹತ್ರ ಅವ್ರ ಶೆಲ್ಫ್ ಇದನ್ನು ಈಗ ಬೆಚ್ಚ ಉಂಡಲ್ಲ ನಂಗೆ ನಂಗೆ ಪೋಯ್ತಿಕ ಪತ್ತು ഇരുന്നೂರು ಅഞ്ഞೂರು ಬುಕ್ಕನ್ನ ಇದೊಳಿಂದ ನಂಗೆ ಇಲ್ಲಿ ಪುಸ್ತಕ ಪತ್ತಾಯ ಸ್ಥಾಪನೆ ಮಾಡು ಅಂಡು ಕೊಡ್ತಿರ್ತಂಗೆ ಆಪಲೆ ಅದಂಗೊರು ವ್ಯವಸ್ಥೆ ಅದಂಗೊರು ರ್ಯಾಕ್ ನೋಡ ಆ ರ್ಯಾಕ್ ಆ ಶೆಲ್ಫ್ ಎಂತ ಉಂಡು ಅದನ್ನು ನಂಗೆ ನಂಗೆ ಅಕಾಡೆಮಿಗೆ ತಪ್ಪ. ನಂಗಕ್ಕೆ ನಿಂಗೆ ಎಂತ ತರೋಂಡು ನನ್ನೆಂಡು ಏದೊಂದು ಬಣ್ಣಕ್ಕೆ ಬೆಲೆ ಇಲ್ಲ, ಬಣ್ಣಕ್ಕೆ ನೆರಾಯ್ತು ಬೆಲೆ ಇಲ್ಲ, ಅಥವಾ ಬಣ್ಣೆ ಆಯ್ತು ದಾರು ಓದೋಕು ಕೈಯ ಆನಗುಂಡು ನಂಗ ಓರು ಜಾಗತ್ತು ಅವ್ರ ಪುಸ್ತಕ ಪತ್ತಾಯ ಓಪನ್ ಮಾಡೋಣ ಒಂದು ಕಂಡ ತಂಗಿ ನಂಗ ಕಮ್ಮಿ ಪತ್ತಾಯರಕ್ಕಿಂಜಿ ಜಾಸ್ತಿ ಕ್ರಯತ್ರ ಅದು ಅದನ್ನ ರಿಯಾಯಿತಿ ಆಯಿತು ಅವ್ರ ಪತ್ತಾಯರ ಕತ್ರಕ್ಷಕ್ಕೆ ಪುಸ್ತಕ ನಂಗಡಲ್ಲಿ ಉಂಡು ಹಿಂದೆ ಥರ ಇದಿಲ್ಲ ನಾಳೆಗೆ ಅದು ಹೆಚ್ಚಿಗೆ ಹೆಂಗೆ ಆಡು ನಂಗಕ್ಕೆ ಆ ದಾರು ಈ ಪುಸ್ತಕ ಪತ್ತಾಯತ್ನ ಸ್ಥಾಪನೆ ಮಾಡಿಸಿಟ್ಟೋಣಂದಿಪ್ಪ ಹಿಂಗೆ ಪತ್ತಾಯಿರ ರೂಪಾಯಿ ನಂಗೆ ತರೋಣ ಚಾಪ. ಅಕ್ಕ ನಂಗೆ ಎಂತ ಮಾಡುವ ನಂಗ ಕಮ್ಮಿ ಅವ್ರು ಇರುವುದು ಇರುವತ್ತಂಜಾಯಿರ ಕ್ರಯ ಬಾಳುವಂಥ ಪುಸ್ತಕತನ ಹಿಂಗೆ ಕೊಡ್ಪಾಂಡ ಮೂಲಕ ನಂಗೆ ಅವ್ರ ಪುಸ್ತಕದ ಬೆಚ್ಚುವಂಥ ಅವ್ರ ಶೆಲ್ಫ್ನು ನಂಗೆ ಕೊಡಪ ಅಕಾಡೆಮಿರ ಪೆದತ್ಲೆ ಅವ್ರ ಶೆಲ್ಫ್ ಅದಂಗು ಅವ್ರ ಪತ್ತು ಇರುವುದು ಇರುವತ್ತಂಜಾಯಿರ ರೂಪಾಯಿ ಹತ್ರ ಶೆಲ್ಫ್ ಅದು ಅನ್ನತ ಚಾಯಿ ಉಳ್ಳಂಥವ್ರು ಎಕ್ಕೋಕು ಇರೋಂಡು ಅನ್ನೋಂಥವ್ರ ಉದ್ದೇಶ ಇನ್ನು ಅಂದ ಆಪಂತ ಅಲ್ಲಿ ಅವ್ರು ಸರಿ ಅವರ ಕಾರ್ಯಕ್ರಮತ್ನ ಮಾಡೋಣ ಮೂಲಕ ಅದನ್ನ ಉದ್ಘಾಟನೆ ಮಾಡೋದು ಆಂಡ ಎಂತೆಲ್ಲ ಖರ್ಚು ಉಂಡು ಅದು ನಂಗೆ ಅಕಾಡೆಮಿರ ವತಿಲಿ ಮಾಡುವಂಥದ್ದು ಆಯ್ತಿಪ್ಪ. ಆನಗೊಂಡು ನಾನು ಎಲ್ಲ ಸಂಘ ಸಂಸ್ಥೆ ಸಮಾಜ ಮನೆ ಕಾರಳ ಅಥವಾ ದಾರು ಪುಸ್ತಕ ಪ್ರೇಮಿಯ ಹಿಂಗ ಬಯಂದಿತ್ತು ನಂಗಡಲ್ಲಿ ಅವ್ರ ಪುಸ್ತಕ ಪತ್ತಾಯತ್ನ ಸ್ಥಾಪನೆ ಮಾಡಿ ಆ್ಯಂಡ್ ಬಾತಂಗಿ ನಂಗೆ ಅಕಾಡೆಮಿ ಖಂಡಿತ ಹಿಂಗಕ್ಕೆಲ್ಲ ಸಹಕಾರ ಕೊಡಪ.
ಇಕ್ಕ ವರಂದು ಪಳಿ ಪಳಿಯ ಪುಸ್ತಕ ಅದಂಚಂಗಿ ದುಂಬ ಇಪ್ಪಲ ಅದಕ್ಕ ಎಲ್ಲೋ ಅವ್ರು ದಂಡು ಮೂದು ನಾಲಾಳರ ಬಗ್ಗೆ ಇಕ್ಕು ಅಂಥ ಪುಸ್ತಕನೆಲ್ಲ ಚಂಗಿ ರಕ್ಷಣೆ ಮಾಡುವಂಥ ಕೆಲಸ
ಅದು ಖಂಡಿತ ಉಂಡು ಅಕಾಡೆಮಿರ ಉದ್ದೇಶ ಅದು. ಅಕಾಡೆಮಿರ ಉದ್ದೇಶ ಅದು ಎನ್ನಂಗೆ ಅಣ್ಚಂಗಿ ಇಂದಿಕ ಹೆಚ್ಚೋಕೋ ಜನಕ್ಕೆ ಆ ಪಂಡು ಕಾಲತ್ತು ದಾರ ದಾರ ಏದೇದು ಪುಸ್ತಕ ಎಳ್ದಿತ್ತು ಅನ್ನೋಂಥದ್ದೇ ಗೊತ್ತಿಲ್ಲ.
ಗೊತ್ತಿಲ್ಲ.
ಅದನ್ನೆಲ್ಲ ನಂಗೆ ಪಳಿಯ ವಿಚಾರ ಅಲ್ಲಿ ಆ ಗ್ರಂಥ ಹತ್ರ ಬಯ್ಯ ಪೋಚಿಂದು ಕಂಡ ತಂಗಿ ನಂಗೆ ನೇರಾಯಿತು ಕೊಡಗ್ರ ಜನ ಬಲ್ಲೆ ಧನ್ಯಂಗ ನಂಗೆ ಪುಣ್ಯವಂತಂಗ ನಂಗಡ ವಿಚಾರತ ಅಚ್ಚಕ್ಕೆಲ್ಲ ಅಧ್ಯಯನ ಮಾಡಿತು ಇಲ್ಲೇತ ಸಂಸ್ಕೃತಿ ಇಲ್ಲಿ ಥರ ಪಾಜೆ ವಿಶೇಷವಾಯಿತು ಕೊಡವ ಸಂಸ್ಕೃತಿ ಕೊಡವ ಪಾಜಕ್ಕೆ ಸಂಬಂಧ ಜರ್ಮನ್ ಸ್ಕಾಲರ್ಸ, ಬ್ರಿಟಿಷರ್ಸ, ಬೊರೆ ಬೊರೆ ವಿದೇಶಿಯ ಆಸ್ಟ್ರೇಲಿಯತ್ರ ವಿದ್ವಾಂಸಂಗ ಇಲ್ಲಿಗೆ ಈ ನೆಲಕ್ಕೆ ಬಂದಿತ್ತು. ಇದೆಂತೋರು ವಿಚಿತ್ರ, ಇದೆಂತೋರು ವಿಶೇಷ, ಎಂತೋರು ವಿಭಿನ್ನ ಅನ್ನೋಂಥವ್ರು ಪಾಜಕ್ಕೆ ಸಂಬಂಧ, ಇಲ್ಲಿತ್ತ ವ್ಯಾಕರಣಕ್ಕೆ ಸಂಬಂಧ, ನಂಗಡ ಉಚ್ಚಾರಣೆಗೆ ಸಂಬಂಧ ಹಿಂಗೆ ಅಧ್ಯಯನ ಮಾಡಿತ್ತು. ಅಂದ ಕಾಲತ್ಲೆ ಆಯಿರತ್ತ ಎಟ್ನೂಟ ಅರವತ್ತ ಏಳು ಆತಲು, ಆಯಿರತ್ತ ಒಂಬೈನೂಟ ಪದಿಮೂಂದು ಆತಲು, ಇದನ್ನೆಲ್ಲ ಹಿಂಗೆ ಅಧ್ಯಯನ ಮಾಡಿ ಅಕ್ಕಲೇ ಪುಸ್ತಕ ಕೊಂಡು ಬಂದಂಥದ್ದು ಉಂಡು. ಅದು ಇಂದು ಉಂಡು ನೆಂಡು ನಿಂಗೆ ಕಣ್ಣನಕ್ಕೆ ಒಂದು ದಂಡು ಅಥವಾ ಪತ್ತು ಜಾಗ ತುಳ್ಳು ಹಚ್ಚಿಕೆ ಅದನ್ನೆಲ್ಲ ನ
ಅಂಡ ಬೆಲೆ ಗೊತ್ತಿಲ್ಲದೆ ಮರಮ್ಮ ಕಳ್ಕೊಂಡಿದ್ದು ನಂಗ
ಅದು ಚ ಅದು ಉಂಡು. ಅದಕ್ಕೆ ನಾನು ಎಲ್ಲಿ ಪುಸ್ತಕ ಪ್ರೇಮ ಅಂದಿಪ್ಪುಲೆ ಅಲ್ಲಿ ಅದಂಗೆ ಬೆಲೆ ಇಪ್ಪುಲೆ. ಅಲ್ಲಿ ನಂಗೆ ಈಗ ಅಣ್ಣನಕ್ಕೆ ಕೋಡಂಗು ವಜ್ರ ಕೊಡ್ತಾನಕ್ಕೆ ಅಂದಣ್ಣನಕ್ಕೆ ಅದನ್ನು ಎಡ್ತಿತ್ತು ಕಂಚುರು.
ನಕ್ಕು
ಅದು ಆ ಥರ ಆಯ್ಪೋಯ್ತು. ಅಂತಂಥ ಬೆಲೆ ಬಾಳು ಅದನ್ನ ಬೆಲೆ ಕಟ್ಟೋಕಾಯತಂತ ಸಾಹಿತ್ಯತ್ನ ಅಂದ ಕಾಲದ ವಿದ್ವಾಂಸಂಗ ಬಂದಿತ್ತು. ಇಲ್ಲಿ ಅಚ್ಚಕ ಚಾಯಲು ಎಳ್ದಿತ್ತು ತಂತಿಪಕಪ್ಪ ಅದನ್ನ ನಂಗೆ ರಕ್ಷಣೆ ಮಾಡಿ ಅಂಡ್ತಿಲ್ಲ ಅಂದು ಅಣ್ಣುಲೆ ರಕ್ಷಣೆ ಮಾಡಿ ಮಾಡಿದ್ದು ಮಾಡಿಂಡಿತ್ತು.
ಮಾಡುವ ಹಿಂಗೆ ಮಾಡಿತ್ತು.
ಅದನ್ನೆಲ್ಲ ನಂಗೆ ಜೊತೆ ಕೂಟಿತ್ತು ಅದನ್ನು ಪುನಃ ನಂಗೆ ಮುದ್ರಣ ಮಾಡಿತ್ತು. ಈ ಎಲ್ಲ ಪುಸ್ತಕ ಪತ್ತಾಯತು ಬೆಪ್ಪಂತವ್ರು ಇರಾದೆ ನಂಗಡದಾಯ್ತುಂಡು.
ಇಕ್ಕ ಏದೋ ஒரு எழுத்துக்கார ஒரு ಅಚ್ಚಕ ಪುಸ್ತಕನ ಪ್ರಕಟ ಪಡ್ತಿತ್ತು. ಆಚೆಂಗೆ ಅದನ್ನು ಅದೆಂತೋ ಏದೋ ಕಾರಣಕ್ಕೆ ಅದು ಮಾರಾಟ ಆಯ್ತ್ಲಿಯೋ ಕೊಡ್ತಿತ್ಲಿಯೋ ಎಂತೋ ಅದು ಕಾರಣ ಚೆನ್ನ ಇಪ್ಪ ಮನೇಲಿ ಈಗ ಅಂತನೂ ನಿಂಗೆ ಅಕಾಡೆಮಿಕ್ ಅರ್ಚಿಡೋಲ್ಲ ಏನ ಅಂತ ಎಂತ ವ್ಯವಸ್ಥೆ ಉಂಡ?
ನಂಗೆ ಅಂತ ಅಕ್ಕು ಉಂಡು ಅಂತ ಸಾಹಿತ್ಯತ್ರ ಗುಣಮಟ್ಟತ್ನ ನೋಟುವ ನಾನು ಓರು ವಿಚಾರತ್ನ ನಾನು ಇಕ್ಕ ಕಣೆ ನಾನು ಎಣ್ಣೆಂಡಿ ನಂಗೆ ಈಗ ನಾನು ಅಧ್ಯಕ್ಷನಾಯ್ತು ಬಂದ ಪಿಂಜ ಹೆಚ್ಚಕ್ಕೂ ಕವನ ಪುಸ್ತಕ ಮಾಡಿ ಕತೆ ಪುಸ್ತಕ ಮಾಡಿ ಈ ಥರ ಬಾತು ನೋಟಿಕಾಂಬನಕ್ಕೆ ನಂಗಡ ಅಕಾಡೆಮಿಲಿ ಹೆಚ್ಚಕ್ಕೋ ಕತೆ ಕವನ ಪುಸ್ತಕ ಅಲ್ಲಿ ಬುದ್ದು ಹೋಯ್ತು. ಇದು ನಾನು ಬೇಜಾರ ತೊಣ್ಣುವಂಥದ್ದು. ಆಚೆಗೆ ಇನ್ನೂರು ಬರಿಯ ನಂಗೆ ಅದನ್ನ ತಿರೀತ್ ನೋಟ್ಸಿಂದ ಕಂಡತಂಗೆ ಇಂದು ಎಲ್ಲರೂ ಕವಿಯಳೇ ಆಯ್ಬೋಯ್ತು. ಎಳ್ದಿನದೆಲ್ಲ ಕವಿ ಕವನ ಅಂದ ಅದು ನಾಲ್ಕು ಅದಂಡ ಅರ್ಥ ಎಂತಂದು ಗೊತ್ತಾಯಂಡಲೆ ಆ ಮಟ್ಟದಲ್ಲಿ ಕವನ ಸಾಹಿತ್ಯ ಬಳಂದೋಣುಂಡು. ಆಚೆಗೆ ಅಂಡ ಗುಣಮಟ್ಟ ಎಂತ ಅಣ್ಣು ಅಂತ ನಾನು ನೋಟೋಣ ಶಾಪ ಅಥವಾ ಏದೇ ஒரு ಎಳುತ್ತಾಚೆಂಗು ಅಚ್ಚಿಕೆ ಅಂಡ ಗುಣಮಟ್ಟತ್ನ ನಂಗೆ ನೋಟೋಂಡು. ಅದು ಆ ಸಾಹಿತ್ಯಿಕವಾಯಿತ ಚಕ್ರ ಮಟ್ಟಿಗೆ ಅದ್ರಲ್ಲಿ ಸತ್ವ ಇಲ್ಲ, ಗಟ್ಟಿತನ ಇಲ್ಲ ಅಣ್ಣಂಡು ಅಣ್ಣು ಅಂತ ನನಗೆ ನೋಟಿತ್ತು. ಆ ಮೂಲಕ ಹಿಂಗಡ ಎಳುತ್ತಕ್ಕೆ, ಹಿಂಗಡ ಗ್ರಂಥಕ್ಕೆ, ಹಿಂಗಡ ಸಾಹಿತ್ಯಕ್ಕೆ ನಂಗೆ ಒತ್ತಾಸೆ ಕೊಡಪಂಥದ್ದು ಮಿಂಜಕ್ಕು
ಇಕ್ಕ ஒரு ಪತ್ತಾಯ ನಿಂಗೆ ಶುರು ಮಾಡ್ಚೆಂಗಿ ಅಲ್ಲಿಗೆ ನಿಂಗೆ ಅಕಾಡೆಮಿಯವರು ಹೆಚ್ಚಿಗೆ ಪುಸ್ತಕ ಕೊಡಪ ಇನ್ನೂ ಬೋರಲ್ಲಿ ನಿಂಜೋಲ ಇಂಕ ಚೆನ್ನ ಬೆಚ್ಚೋವ ಅಂತಲೂ ಇಂಥದೇ ಪುಸ್ತಕ ಬೆಚ್ಚೋಣು ಎಂತ ಚಿಂಗ ಉಂಡ ಇಕ ಕೊಡವ ಸಂಸ್ಕೃತಿಗೆ ಸಂಬಂಧಪಟ್ಟದೇ ಆಂಡು, ಕೊಡಗಿಗೆ ಸಂಬಂಧಪಟ್ಟ ಆಂಡು, ಅಥವಾ ಕೊಡವ ತಕ್ಕಲೇ ಆಂಡು ಅಂತ ಎಂತ ಚಿಂಗಿ ಜ್ಞಾನ ಬೆಚ್ಚಂಡಿರ.
ಅಕ್ಕು. ಇಲ್ಲ ಇಲ್ಲ, ಆ ವಿಚಾರೇ ಬಪ್ಪುಲೆ. ಸಾಹಿತ್ಯ ಅನ್ನೋಂಥದ್ದು ಏದೇ ಜಾತಿ ಜನಾಂಗ ಧರ್ಮಕ್ಕೂ ಅಡಂಗನದಲ್ಲ. ಇಂದು ನಾನು ಅದಂಗೆ ಅಕ್ಕಲೆ ಎಣ್ಣೆ ಇಂದೋರು ಕೊಡವ ಸಾಹಿತ್ಯ ಕೊಡವ ಸಂಸ್ಕೃತಿಗೆ ஒரு ಬೇರು ಅಥವಾ ஒரு.
ಕುರುನ ನಟ್ಟಿತುಂಡು ಕಂಡ ತಂಗಿ ಅದು ಪೊರಮೆ ಹೊರದೇಶತರ ವಿದ್ವಾಂಸಂಗ ನಿನ್ನಾಂದ ಕೆತ್ತಣೆಗೂ ಅಚಿಕೆ ಕೊಡವ ಸಂಸ್ಕೃತಿ ಸಾಹಿತ್ಯಕ್ಕೆ ಸಂಬಂಧ ಪುಸ್ತಕಗಳು ದಿತ್ತುಂಡು ಕಂಡ ತಂಗಿ ಅದು ಬೋರೆ ಬೋರೆ ಹಿಂಗ ಅಭಿಮಾನಿ ಅಂದೊಂಡು ಐಂಗಳ ಐಂಗಡಲ್ಲಿ ಜಾತಿ ಧರ್ಮ ಏದು ಆ ಭಾವನೆ ಇಲ್ಲ. ಅಂದನಿಪಕ ನಂಗೋಳು ಅಚಿಕೆ ಇದು ಕರ್ನಾಟಕ ಕೊಡವ ಸಾಹಿತ್ಯ ಅಕಾಡೆಮಿ ಆಯ್ತಿಕ್ಕು ಅಂದ ಮಾತ್ರಕ್ಕೆ ಬರೀ ಕೊಡೋ ತಕ್ಕಲು ಎಳ್ದನದೇ ಬೋಂಡು ಅಥವಾ ಕೊಡೋಡ ವಿಚಾರತೆ ಎಳ್ದನದೇ ಬೋಂಡು ಈ ಮೂರ್ಖತನ ನಂಗಡಲ್ಲಿ ಖಂಡಿತ ಇಲ್ಲೇ, ಅದು ಇಪ್ಪೋದು ಇಲ್ಲೇ. ನಂಗಡ ಆಸೆ ಇರಾದೆ ಅಂತ ಅನ್ಸಿ ನಂಗಡ ಈ ಪುಸ್ತಕ ಪತ್ತಾಯತ್ತು ಕೊಡಗಕ್ಕೆ ಸಂಬಂಧಪಟ್ಟನಕ್ಕೆ ಆಪಚ್ಚಕ್ಕೆ ಕೊಡಗುರ ஒரு ಕೊಡಗು ஒரு ಯೂನಿವರ್ಸಿಟಿ ಯೂನಿವರ್ಸಿಟಿ ಆಂಡು ಒಂದು ಕಂಡತಂಗಿ ಈ ಪುಸ್ತಕ ಪತ್ತಾಯ ஒரு ಯೂನಿವರ್ಸಿಟಿ ಆಯ್ತಿರುಂಡು ಪ್ರತಿ ಮನೆ ಮನೇಲಿ. ಅಂದನೆ ಪ್ರತಿ ಕೊಡಗಕ್ಕೆ ಸಂಬಂಧ ಉಳ್ಳ ಇಲ್ಲಿ ಥರ ನೆಲ ಜಲ ಸಂಸ್ಕೃತಿ ಸಾಹಿತ್ಯ ಕೃಷಿ ಇದನ್ನೆಲ್ಲ ಪೂರಕವಾಯಿತು. ಏದೇ ತಕ್ಕಲು ದಾರೆ ಎಳ್ದಿತ್ತಿರೋಡು, ಏದೇ ಜಾತಿ ಧರ್ಮಿಷ್ಠ ಎಳ್ದಿತ್ತಿರೋಡು, ಅದಂಗೆ ನಂಗೆ ಅಲ್ಲಿ ಅವರು ಅವಕಾಶ ಕೊಡ್ತಿದ್ದೆ ಕೊಡಪ್ಪ ಅಂತೆಲ್ಲ ಪುಸ್ತಕ ನಂಗೆ ಇಲ್ಲಿ ಪುಸ್ತಕ ಪತ್ತಾಯತು ಬೆಚ್ಚ.
ಅತ್ಲ ಮೌಲ್ಯ ಉಂಡದಾಚಂಗಿ ಅದನ್ನೆಲ್ಲ ಬೆಚ್ಚೋನಕ್ಕೆ ஒரு ವ್ಯವಸ್ಥೆ.
ಖಂಡಿತ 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 ಹಾಕು ಹಾಕು
ಇಕ್ಕ ನಾನು ஒரு ನಾಡ ಮನೇಲೇ ஒரு ಪುಸ್ತಕ ಪತ್ತಾಯ ಬೆಪ್ಪಿಂದ ಆಚೆಂಗಿ ನಾಕು ಆಸಕ್ತಿ ಉಂಡು ದಾರ್ನ ಕಾಂಗೋಲು ದಾರ್ನ ಇದರ ಬಗ್ಗೆ ಮಾಹಿತಿ ಎಡ್ತೋಲು.
ಅದಂಗೆ ಐತೆ. ಈಗ ನಾನು ಈ ಕಲೆ ಅಣ್ಣನಕ್ಕೆ ನಂಗಡ ಅಕಾಡೆಮಿನ ಸಂಪರ್ಕ ಮಾಡಿಸಿಂದು ಕಂಡತಂಗೆ ನಿಂಗಕ್ಕೆ ಇದಂಗೆ ಸಂಬಂಧಪಟ್ಟನಕ್ಕೆ ಇನ್ನೆಚ್ಚಕ್ಕೂ ಪೂರಕವಾನ ನಂಗಡ ಸಂಪೂರ್ಣ ಮಾಹಿತಿನ ನಂಗೆ ತಪ್ಪ ಎಂತ ಮಾಡೋಂಡು ಏದು ಥರ ನಂಗಡ ಸಹಕಾರ ಎಂಥದ್ದು ನಿಂಗಳುಂಡು ಎಂತ ಆಂಡು ಇಚ್ಚಕ್ಕೆ ವಿಚಾರ ನಂಗೆ ನಿಂಗೆ ತಪ್ಪ. ದಯಬೆಚ್ಚಿತ್ತು ನಾನು ಅಕ್ಕಲೆ ಅಣ್ಣನ ಪುನೋ ಇಲ್ಲಿ ಅಣ್ಣಿಂಡುಳು ಪ್ರತಿ ಸಂಘ ಸಂಸ್ಥೆ ಸಮಾಜಕಾರ ಪಿಂಜ ಎಲ್ಲ ಬಲ್ಲೆ ಮನೆಕಾರ ಐನು ಮನೆಕಾರ ಮುಂದು ಮನೆಕಾರ ಇನ್ನು ದಾರು ದಾರಕ್ಕೆ ಆಸಕ್ತಿ ಉಂಡು ಹಿಂಗ ತೀರ ಈ ஒரு நல்ல ஒரு ಯೋಜನೆರ ಪ್ರಯೋಜನತ್ನ ಪಡೆದೊಂಡ ಮೂಲಕ ಜ್ಞಾನಾರ್ಜನನ ಬೊಳತೆ ಉಂಡು ಒಂದು ಕಂಡತಂಗಿ ಪುಸ್ತಕತ್ರ ಬರಿಯ ಬಾರಿ ಹಣ್ಣೆಂಡು ನಾನು ಇಡೀ ಮಾಜನಳ ಕೋಟವು ಇಲ್ಲಿ ಏದೇ ಜಾತಿ ಧರ್ಮ ಅವ ಎಳ್ದಿರ್ತು ಇವ ಎಳ್ದಿರ್ತು ಅಥವಾ ಆ ಜಾತಿ ಕಾರಂಡ ಬುಕ್ಕು ಇದು ವಿಚಾರ ಬಪ್ಪಲೆ ಈ ಕೊಡವಲು ದಾರೆಲ್ಲ ನೆಲೆ ನಿಂದಿತ್ತು ಹಿಂಗಡೆಲ್ಲ ಸಂಸ್ಕೃತಿನ ನಂಗೆ ಅರಿಯೋಂಡು ಅಂದಕ ಮಾತ್ರ ನಂಗಡಲ್ಲಿ ಅವರು ಸಾಮರಸ್ಯತರ ಅವ್ರ ಭಾವನೆ ಅವ್ರ ಬದುಕು ಅವ್ರ ಬಟ್ಟೆ ನಂಗಕ್ಕೆ ಕಾಂಬಕ್ಕೆ ಕೈಯು ಇಲ್ಲ ಎಂದು ಕಂಡತಂಗಿ ನಂಗಡದು ಕುದುರೆನ ಕಣ್ಣು ಕಟ್ಟಿತ್ತು ಬುಟ್ಟನಕ್ಕೆ ಒರೇ ಬಟ್ಟೆಲಿ ಪೋಪಂತದ ಆಪಕಾಗ ನಂಗಡಲ್ಲಿ ಎಲ್ಲ ಜನಾಂಗತರ ಸಾಹಿತ್ಯ ಸಂಸ್ಕೃತಿನ ಅರ್ಜೆಂಟ್ ಪೋಚಿಂದ ಕಂಡತಂಗಿ ಅಪ್ಪರಿಪರ ಪ್ರೀತಿ ಪ್ರೇಮತು ಭಾವಂತವ್ರ ಸಾಮರಸ್ಯತರ ಅವರು ಬದುಕನ್ನ ಕಾಂಬಕ್ಕೆ ಕೈಯುವ ಇದು ಕಾಂಗೋಡ್ನದು ಕಂಡತಂಗಿ ಪುಸ್ತಕ ಪ್ರೇಮ ಅದಿಯಾಂಡು ಪುಸ್ತಕ ಪ್ರೇಮ ಅದಿಯಾಚಿಂದು ಕಂಡತಂಗಿ ನಾನು ಪುನಃ ಒಣ್ಣು ನಂಗಡ ಗತ್ತು ಘನತೆ ಉಂಡಲ್ಲ ಅದು ಪುಸ್ತಕ ಪ್ರೇಮತ್ರ ಕೂಡ ಆಂಡು ಏದೇದು ಮನೇಲು ಇಂಜಿ ಮಿಂಜಕು ಕೊಡವ ಪುಸ್ತಕ ಪತ್ತಾಯ ಅದ್ದಿತ್ತು ಕಾಂಬ ಅವನೇ ಗತ್ತುಳ್ಳವ ಅವನೇ ಘನತೆ ಉಳ್ಳವ ಅಂದಣ್ಣಕ್ಕೂ ನಾನಿಲ್ಲಿ ಇಷ್ಟಪಟ್ಟುಂಡು.
ಆಕಿರಿಕೋರು ಪ್ರಶ್ನೆ, ಇಕ್ಕ ಇಂಥವ್ರು ಪುಸ್ತಕ ಪತ್ತಾಯ ಶುರು ಮಾಡಿರ ಅದಂಗೆ ಓದೋಕೆ ಜನ ಬರೋಂಡೋಲ, ಇಂಥಲ್ಲಿ ஒரு ಪುಸ್ತಕ ಪತ್ತಾಯ ಉಂಡಂದು ಗೊತ್ತಾಂಡೋಲ, ಅದಂಗೆ ಎಂತ ಮಾಡೋಂಡು?
ಅದಂಗೆ ಇಚ್ಚಕ್ಕೆಲ್ಲ ಇಕ್ಕ ಎಣ್ಣೆಂಡು ಬಂದು ಜಿಲ್ಲೆಂಜ ಪುಡ್ಚಕ ತಾಲೂಕುಂಜ ಪುಡ್ಚಕ ಗ್ರಾಮಕ್ಕೆತ್ತಣೆ ಎತ್ತುನಂತಾನ ನಂಗೆ ಮನೆ ಮನೆ ಎತ್ತು ಚುಡುವ ಮನೆ ಮನೆ ಎಚ್ಚುಡು ಅನ್ಸಂಗೆ ಇಕ್ಕ ಸದ್ಯಕ್ಕೆ ಇಕ್ಕ ನಂಗೆ ಸಮಾಜ ಸಮಾಜಕ್ಕೆ ಎಚ್ಚುಡುವಂಥದ್ದು. ಅದು ಕ್ರಮೇಣ ಇಕ್ಕ ಕೂಡೆ ಮನೆ ಮನೆ ಕೇಣಿ ಬಲ್ಲೆ ಮನೆ ಕೆತ್ವ, ಮುಂದು ಮನೆ ಕೆತ್ವ, ಸಂಘ ಸಂಸ್ಥೆ ಕೆತ್ವ ಅಚ್ಚಕಂಗೆ ಎತ್ತಿರ್ತಂದು ಕಂಡತ್ತಂಗೆ ನಂಗಡ ಮೊಟ್ಟು ಕಂಡಿಗೆ ಎತ್ತನಕ್ಕೆ ಪುನಃ ನಂಗಡ ಮನೆರೊಳಕ್ಕೆ ಬರೋಂಡು ಅನ್ಸಂಗೆ ಇನ್ನಿ ಎಲ್ಲರೂ ವೈಯಕ್ತಿಕವಾಯ್ತ ಇಂಗಡ ಸ್ವಂತ ಮನೇಲೂ ಇಂಥ ಪುಸ್ತಕ ಪತ್ತಾಯತ್ನ ಸ್ಥಾಪನೆ ಮಾಡಿ ಅಂತಂದು ಕಂಡತ್ತೆ ಅದು ತನ್ನಿಷ್ಟಕ್ಕೆ ಬಳಿಯುವ. ಆಚೆಂಗಿ ಈ ವಿಚಾರದಲ್ಲಿ ಎಲ್ಲರೂ ಆ ಪಕ್ಷಕ್ಕೆ ಇಂಥವರು ಕಾರ್ಯತ್ನ ಅಲ್ಲೆಲ್ಲಿ ಎಣ್ಣಿಯಂಡು ಅದನ್ನ ಸದುಪಯೋಗತ್ನ ಪಡೆದೋಳಿ ಅಣ್ಣು ನಾನು ಈ ಮೂಲಕ ಎಲ್ಲರನ್ನು ಕೋಟವು.
ಜನಡ ಬಾಯಿಂಜ ಬಾಯಿக்கு ಪೋಂಡು ನುಣಿರ
ಏದು ಅಚ್ಚಿಕೆ ಜನಡ ಬಾಯಿಂಜೆ ಬಾಯಿಗೆ ಪೋಪಚ್ಚಕ್ಕೆ ಕುಟ್ಟುವಂಥವರು ಪಲ್ಲೆ ಏದು ಇಲ್ಲ, ಏದು ಇಲ್ಲ.
ಬಲ್ಯ ಪ್ರಚಾರ ಬೇ ಓರೇದೂ ಇಲ್ಲ.
ಇಂದಿಕ ನಂಗಡ ಆಕಾಶವಾಣಿ, ಮಡಿಕೇರಿ ಆಕಾಶವಾಣಿ ಇಂತೆಲ್ಲ ಕಾರ್ಯಕ್ರಮತ್ನ ಜನಕ್ಕೆ ಎಚ್ಚುಡೋದು ಅದು ಬಲ್ಲೆಯವರು ನಂಗಕ್ಕೆ ಅವರು ಬಟ್ಟೆ ಕಾಟಿ ತಂದ್ಕೊಂಡು ಉಳುವಂಥದ್ದು. ಆನಗುಂಡು ನಾನು ಈ ನೇರತ್ಲು ಆಕಾಶವಾಣಿ ಮಡಿಕೇರಿಗಾರಕ್ಕೂ ಇಲ್ಲಿ ಅದೇ ತುಂಬಿತು ಎಂಕ್ ನಲ್ಲಾಮೆನ ಬೈಂದವಿ.
ಕರ್ನಾಟಕ ಕೊಡವ ಸಾಹಿತ್ಯ ಅಕಾಡೆಮಿ ಪುದಿಯ ಪುದಿಯ ಯೋಜನೆ ಇಟ್ಟಂಡು ಅದು ಸಾಹಿತ್ಯತ್ರ ಬೊಳ್ಚೆಕಾಡು ಸಂಸ್ಕೃತಿ ಬೊಳ್ಚೆಕಾಯ್ತು ತುಂಬ ನೈಚನುಂಡು. ನಿಂಗಡ ಈ ನೈಪು ಅದು ಫಲಕ ಅಂಗಡದಂಡು ಇಂದತ್ರ ಕಾರ್ಯಕ್ರಮದ ತಂಡುಳು. ಈ ಚೆನ್ನಾರ ನಿಂಗ ಆಕಾಶವಾಣಿಗೆ ಬಂತು ತಕ್ಕ ಬರ್ನಾಗ ನಿಂಗೆ ಧನ್ಯವಾದ, ನಮಸ್ಕಾರ.
ನಮಸ್ಕಾರ.
ಇಚ್ಚನೇರ ಕರ್ನಾಟಕ ಕೊಡವ ಸಾಹಿತ್ಯ ಅಕಾಡೆಮಿರ ಕೊಡವ ಪುಸ್ತಕ ಪತ್ತಾಯ ಯೋಜನೆಯ ಬಗ್ಗೆ ಅಕಾಡೆಮಿರ ಅಧ್ಯಕ್ಷಗಳನ್ನ ಅಜ್ಜಿನಿಕಂಡ ಮಹೇಶ್ ನಾಚಯ್ಯ ಎಂಡ ಕೂಡ ನರ್ತನ ತಕ್ಕಬಾಕನ ಕೇಟಿರ. ಇಕ್ಕ ಮುದ್ಯಡ ಕುಶ ಪೊನ್ನಪ್ಪ ಎಂಗ ಎಳ್ದನ ஒரு ಪಾಟನ ಕೇಕನ.
ಮಂಗಲಕರ್ತಿ ಮಂಗಲಕರ್ತಿ ಬಂದಾಂಡುಂಡು ಮೂರ್ತಕ ಅಳಪ ಕಣ್ಣಿ ಎಂಡು. ಮಂಗಲಕರ್ತಿ ಬಂದಾಂಡುಂಡು ಮೂರ್ತಕ ಅಳಪ ಕಣ್ಣಿ ಎಂಡು. ಒಡಿಯಂಡ ಮನೆ ಪತ್ತುವ ಕಂದು ಪತ್ತಕು ಒಂದು ಕಟ್ಟುವ ಕಂದು. ಒಡಿಯಂಡ ಮನೆ ಪತ್ತುವ ಕಂದು ಪತ್ತಕು ಒಂದು ಕಟ್ಟುವ ಕಂದು. ಮಂಗಲಕರ್ತಿ.
ಮನಸ್ಸಲ್ಲಿ ನೂರು ಭಾವನೆಯಿಂದ ಒಡೆಯಂಡ ಮನೆ ಎನ್ನನೇಂದು. ಮನಸ್ಸಲ್ಲಿ ನೂರು ಭಾವನೆಯಿಂದ ಒಡೆಯಂಡ ಮನೆ ಎನ್ನನೇಂದು. ಪುದಿಯ ಜೀವನ ಅವಕಿಂದು, ಪುದಿಯ ಜೀವನ ಅವಕಿಂದು ಬಾಳುವ ಎನ್ನನೆ ಜ್ಞಾನ ಒಂದು, ಬಾಳುವ ಎನ್ನನೆ ಜ್ಞಾನ ಒಂದು ಮಂಗಲಕರ್ತಿ. ಅಪ್ಪಂಡ ಮನೆನ ಬುಟ್ಟು ಪೋಪ ದುಃಖ ದುಂಬಿತು ಅವಕಿಂದು. ಅಪ್ಪಂಡ ಮನೆನ ಬುಟ್ಟು ಪೋಪ ದುಃಖ ದುಂಬಿತು ಅವಕಿಂದು. ಒಡಿಯಂಡ ಮನೆನ ಕೂಡುವ ಕಾಯಿತು, ಒಡಿಯಂಡ ಮನೆನ ಕೂಡುವ ಕಾಯಿತು ಅವಸರ ಎನ್ನಂಗ ಅವಕಿಂದು, ಅವಸರ ಎನ್ನಂಗ ಅವಕಿಂದು ಮಂಗಲಕರ್ತಿ. ಚಾಕನ ಮೋಳ ಪರಮನೆ ಕೈಪ ದುಃಖ ಅವ್ವ ಅಪಂಗಿಂದು. ಚಾಕನ ಮೋವಳ ಪರಮನೆ ಕೈಪ ದುಃಖ ಅವ್ವ ಅಪಂಗಿಂದು. ಒಕ್ಕಚೆ ಕಳಿಚ ಅಕ್ಕ ಪೋಚಿಂದು, ಒಕ್ಕಚೆ ಕಳಿಚ ಅಕ್ಕ ಪೋಚಿಂದು ನಂಬಲ ತಂಗೆ ತಮ್ಮಣ್ಣಂಗಿಂದು, ನಂಬಲ ತಂಗೆ ತಮ್ಮಣ್ಣಂಗಿಂದು ಮಂಗಲ ಕರ್ತಿ. ಪೋಕತೆ ನೀಕ್ ವಿಧಿಯಿಲ್ಲ ಮೋಳೆ ಪೋನ ಮನೆ ನಾ ಪೋಲ ತಂದು. ಪೋಕತೆ ನೀಕ್ ವಿಧಿಯಿಲ್ಲ ಮೋಳೆ ಪೋನ ಮನೆ ನಾ ಪೋಲ ತಂದು. ಅಪ್ಪ ಅವಂಡ ತಕ್ಕೊಂದು, ಅಪ್ಪ ಅವಂಡ ತಕ್ಕೊಂದು ಮೋವಡ ಬಾಳಕೆ ಆದರ ಎಂದು, ಮೋವಡ ಬಾಳಕೆ ಆದರ ಎಂದು ಮಂಗಲಕರ್ತಿ. ಮಂಗಳಕರ್ತಿ ಬಂದಾಂಡುಂಡು ಮೂರ್ತಕ ಅಳಪ ಕಣ್ಣಿ ಎಂಡು. ಒಡಿಯಂಡ ಮನೆ ಪತ್ತುವ ಕಂದು ಪತ್ತಕ ಒಂದು ಕಟ್ಟುವ ಕಂದು. ಒಡಿಯಂಡ ಮನೆ ಪತ್ತುವ ಕಂದು ಪತ್ತಕ ಒಂದು ಕಟ್ಟುವ ಕಂದು ಮಂಗಳಕರ್ತಿ. ಓಹೋ
ಮುದ್ಯಡ ಕುಶ ಪೊನ್ನಪ್ಪ ಇಂಗಳದನ ಪಾಠನ ಕೇಟಿರಲ್ಲ. ಇಲ್ಲಿಗೆ ಇಂದಿತ್ರ ಕೊಡವಸಿರಿ ಕಾರ್ಯಕ್ರಮ ತಂದತ್. ಬಪ್ಪ ಕಾರ್ಯಕ್ರಮದ ಕಾಂಗನ ಮಾ ಜನಕ್ಕೆಲ್ಲ ನಮಸ್ಕಾರ.
KODAVASIRI ಕಾರ್ಯಕ್ರಮ ಪ್ರಸಾರವಾಯಿತು.